ನೀನು ಕೊಡ್ತೀನಿ ಇದು. ಮನೆ ಕಸ ಹೊಡೆದಮ್ಮ, ಕಸ ಹೊಡಿತಮ್ಮ, ಸುಳ್ಳು ಹೇಳ್ಬಾರ್ದು.
ಅದು ಹೆಂಗಪ್ಪ ಸುಳ್ಳು ಹೇಳ್ತಾರೆ.
ಕುಡ್ಕೊಲ್ಲ ಕಸ ಹೊಡೆದಿದ್ರೆ ನೀವು ಹೊಡೆದಮ್ಮ.
ಒಂಚೂರು ಸೈಡಿಗೆ ಬರ.
ಅಮ್ಮ ಇದು ತಂಗ ಇದು ತಂಗಿ ಎರಡೆರಡು ಸರಿ ಕೇಳ್ಬಾರ್ದು ಮಗಳೇ.
ಹೊಡ್ಬೇಕಪ್ಪ.
ಬಡವಣ್ಣ ನಾನು, ನೀನೇನು ನನಗೆ ಕೊಟ್ಟೋಗ್ಬೇಕು ಲೆಕ್ಕ ಇಸ್ಕೊಂಡು ಹೋಗ್ತಿರಲ್ಲ ಬಂದು ಅಲ್ಲಪ್ಪ. ನಿಂಗೆ ಅವರ ಕೊಟ್ಟನವ ಅದು ಎರಡು ಸರಿ ಕೇಳ್ತೀನಿ ನೀನು.
ಹ್ಞೂನಪ್ಪಾಜಿ. ಇಲ್ಲಪ್ಪ, ನಾನು ಕೇಳಿಲ್ಲಪ್ಪಾಜಿ.
ಕೊಟ್ಟು ನಿನಗೆ ಮಗಳ
ನಂಗೆ ಹೊಡೆದಿಲ್ಲ.
ನೀವು ಬರ್ದಿಲ್ವಾ?
ರಂಗೋಲಿ.
ರಂಗೋಲಿ ಬಿಟ್ಟ ತಗೊಂಡೆ ಹೆಸರು ಬಂದ ಕೊಡಿ.
ಒಂದು ದೀಪ ಇದ್ರೆ ಸರಿ ನೋಡಿ.
ಇನ್ನು ಹೋಗಿ ಆಯ್ತು ಬಾ. ಕೆಳಗಡೆ ಯಾರೇ ಮಕ್ಕಳು ಹೆಸರೇನು ಪಾಪ ಇವ್ರದ್ದು ಹುಡ್ಕೊಳೋದು ಮೇಲ್ಗಡೆ ಹಬ್ಬವನ್ನು ಹುಡ್ಕೊಳೋದು, ಸೋರ್ಮನೆ ಬಿಕ್ಕೊಳೋದು, ಸೂತ್ಕ ಹುಡ್ಕೋಬೇಡಿ, ಉಳಿದ್ರೆ ಹುಡ್ಕೋಬೋದು.
ಇದನ್ನ ಏನು ಮಾಡ್ಬೇಕು?
ಹುಡ್ಕೊಂಡು ಯೂಸ್ ಮಾಡ್ಕೊಳೋದು. ಅದೇ ತಾಯಿ ನಮಗೆ ಒಳಗೆ ಹೋದ್ರೆ ಮುಗಿ ತಾಯಿ ತಕ್ಕೆ. ಅಲ್ಲಿ ದೀಪ ಸಿಕ್ಕಿರ್ತವೆ ಕೆಳಗಡೆ, ಅಪ್ಪಿ ಇದಕ್ಕೆ ದೀಪ ಸಿಕ್ಕಿದ್ರೆ ಪುಣ್ಯವಂತೇನೆ, ಬೇಗ ಹೋಗು.
ಹಾಂ.
ಅಲ್ಲಿ ಕೆಲ ದೀಪ ಹುಟ್ಟಾಕ್ತಾರಲ್ಲ, ಆರತಿ ಮಾಡಿ ದೀಪ ಸಿಕ್ಕಿದ್ರೆ, ದೀಪ ಸಿಕ್ಕರು ಅಕ್ಕಿ ಸಿಕ್ಕರೆ ಪುಣ್ಯವಂತಿರಲಿ. ಮೆಂಟಿದ ಸಣ್ಣ ಕವಳ ದಪ್ಪಗಳಲ್ಲ ಆಗತ್ತವ ಆಗ್ತವ ದಪ್ಪ ಇದಾವ ಅಂತ ಹುಡ್ಕೋದು ಮೆಂಟಿ. ನೀವು ಕಸ ಹೊಡೆದವ? ಹಾಂ, ಇನ್ನೂ ಯಾರು ಕೊಡಲ್ಲಮ್ಮ. ಬಂದು ಬಂದು ಕುದೋದಾಗೆಲ್ಲ ಸೀರೆ ಕೊಡ್ಕೊಂಡು ನಾನು ಮನೆ ಮಾಡ್ಕೋಬೇಕಾಗ್ತದೆ. ನೀವು ಬಂದು ಕುದೋಣ ಬಂದ್ರೆ ಹಾಂ ಕೊಟ್ಟನಲ್ಲ ಸೀರೆ ಇದು ಒಂಚೂರು ಎರಡು ಅಕ್ಕಿ ಕೊಡಪ್ಪ ತಳ ಹೋಗ್ತಾ.
ನನಗೆ ಮಡಲಕ್ಕಿ ಕೊಡ್ತೀನಿ ಅಂತ ಹೇಳಿದ್ರಿ ನೀವು. ಮಡಲಕ್ಕಿ ಕೊಡ್ತೀನಿ ಅಂತ.
ಬಂದಾಗೆಲ್ಲ ಸೀರೆ ಕೊಡಲ್ಲ. ಕಸ ಹೊಡೆದವ್ರಿಗೆ, ತಾಯಿ ಸೇವೆ ಮಾಡಿದವ್ರಿಗೆ ಸೀರೆ ಕೊಡ್ತೀವಿ. ಪ್ರೆಗ್ನೆಂಟ್ ತಂಗಿಲ್ಲ ಅಂದ್ರು
ಮೇಲೆ ಬಿಟ್ಟು ಕೆಳಗಡೆ ಕೆಳಗಡೆ ಎಲ್ಲ ಇಟ್ಟಿದ್ದಾರೆ ನೋಡಿ.
ಅಲ್ಲಿ ಯಾರೋ ಕ್ಲೀನ್ ಮಾಡಿ ಯಾರಿದ್ದೀರಾ? ನೀರಾಗಿ ನೀರು ಯಾರಿದ್ದೀರಾ? ಪ್ರೆಗ್ನೆಂಟ್ ಇರೋ ತಂಗಿ ಎಲ್ಲದು?
ಇಲ್ಲಿದ್ದಾರೆ, ಇಲ್ಲಿದ್ದಾರೆ.
ಇಲ್ಲೇ ಇದೆ.
ಹಾಯ್, ಯಾವರು? ಹಾಂ, ಮಜಾ ಮಾಡು, ಕೊಟ್ಟಿನ ಹೋಗು ಪಾಪ ಅಂತ. ಆಹಾ ಹಾ, ಬರೋ ಪುಸ್ಕಟೆ ಬಂದು ಕೇಳ್ತಿ. ಇದು ಅಕ್ಕಿ ಬರಪಿಲ್ಲ ತಂಗಿಯಾಗ ಬಂಡೆಗೆ ಮಂಡಕ್ಕೆ ಅದಲ್ಲ ಹುಡ್ಕಮ್ಮ, ಹಬ್ಬ ಹುಡ್ಕೋ. ಬೇಡವಾ? ಬೇಡವಾ? ಹಾಂ, ಬೇಡ.
ಪರವಾಗಿಲ್ಲ, ತಾಂತೀನಿ ತಾಂತೀನಿ,
ಹಾಂ ಹಾಂ,
ಕೊಟ್ಟಿದ್ದು
ಕೊಡ್ತೀನಿ, ತಗಂತೀನಿ ಅಂದೆ.
ಏಟಂತೆ ಓ ತಾಯಿ, ನನ್ನ ಇತಿಹಾಸದಲ್ಲಿ ಇಲ್ಲೊಂದು ಸೀರೆ ಅಕ್ಕಿ ಬೆಲ್ಲ ಏನೋ ಸಿಕ್ಬಿಟ್ರೆ ಪುಣ್ಯ ಅಂತ ಕಣಮ್ಮ. ನೀನೇ ಫಸ್ಟ್ ಸೀರೆ ಬೇಡ ಅಂತ ಹೋಗಿ ಬೇಡ ಅಂದ್ರೆ ಹುಡ್ಕೊಂಡಿದ್ದೆ.
ನಾವೇ ಕೇಳಿ ಕೇಳಿ ಕೊಡ್ತಾ ಕೇಳ್ತೀವಿ, ಅಪ್ಪಾಜಿ ಅದು ಕೊಡು ಇದು ಕೊಡಿ ಅಂತ.
ನಿನ್ನ ಇತಿಹಾಸ ಬೇಡ ಅಂತೇಳಿ ನೀನೇ ಫಸ್ಟ್ ಸೀರೆ ಬೇಡ ಅಂತಿದ್ದೆ ಇಲ್ಲಿಂದ ಅಲ್ವಾ? ಇಲ್ಲೊಂದು ಕಲ್ ಸಿಕ್ಕಿದ್ರೆ ಪುಣ್ಯ ಅಂತ.
ಬೇಡ ಅಂದಿಲ್ಲ.
ನೀವು ಬೇರೆ ಹೋಗಿ ಹೋಗಿ ಹೋಗ್ತಾರೆ.
ಬನ್ನಿ, ಮುಂದೆ ಬನ್ನಿ,
ದೇವ್ರ ಎಣ್ಣೆ ಬಂದು ಇನ್ನೊಂದು ಚೆನ್ನಾಗಿ ಕಾಣುತ್ತಲ್ಲ.
ಹೋಗೋಣ.
ಹಾಂ, ಯಾವ ಊರು ಬಂದಿಲ್ಲ?
ನಮ್ದು ನಮ್ಮ ಸೊಸೆ.
ನಾವು
ಈಗ ಹುಡ್ಕೊಂಡಿದ್ದೀನಿ ಕರಿ ಸೊಸೆ ಹುಡ್ಕೊಂಬಂದಿದ್ದೀನಿ ಇದನ್ನ.
ಹ್ಞೂ.
ಇತ್ತು ಸೊಸೆ ಕರಗಿರೋ ಸೊಸೆ ಪಡೆ ಮಾಡ್ಕೊಂಡಿದ್ದೀನಿ, ಬೆಳಗಿರೋ ಮಾಡ್ಕೊಳಕ್ಕಲ್ಲ.
ನಾನ್ರಿ
ಹೌದು ಹೌದು ಹೌದು, ನಿನ್ನ ಸೊಸೆ ಹೌದಾ?
ಹೌದು, ಯಲಬುರ್ಗಿ, ಕೊಪ್ಪಳ ತಾಲೂಕು ಯಲಬುರ್ಗಿ.
ಕೊಪ್ಪಳ ಡಿಸ್ಟಿಕ್ಲಿಂದ ಬಂದೀವಿ.
ಕಲಬುರ್ಗಿ.
ಬಾ,
ಮೂರನೇ ಸತಿ ಬಂದಿರೋದು.
ದೂರ ಬನ್ನಿ, ಹುಷಾರಾಗಿ ಬನ್ನಿ, ನಿಧಾನ ಬನ್ನಿ. ಹೋಗಿ
ಆ ಗುಳಿಗೆ ತಗೋ ಅಂದ್ರೆ ಬಿಪಿಗೆ ನಾನು ತಗೊಳೋದಿಲ್ಲ, ಅಮ್ಮನ ತಲೆ ಹೋಗಿ ಬರ್ತೀನಿ ಅಂತ ಬಂದೆ.
ಹೇಳಿದ ಮಾತು ನೀನು ಫುಲ್ ಟೆನ್ಷನ್ ತಗೊಂಬಿಟ್ರೆ ಒದೇ ಬಿಡ್ತೀನಿ ನಿಮಗೆ.
ಹಾಂ, ಅದು ಹಾರ್ಟ್ ಬಾ ಬಂದೈತೆ ಅಂದ್ರಿ, ನಾ ಏನಾರ ಆಗಲಿ ಅಮ್ಮನ ತಕ ಹೋಗಿ ಬರ್ತೀನಿ ಅಂತ ಬಂದಿದ್ದೆ.
ಟೆನ್ಷನ್ ಬಿಡು, ಬಿಡು ಇರಲಿ, ಏನಿಲ್ಲ. ಅವನೇ ಒಳಗಡೆ ಇರೋನು, ರಪ್ಪ ಆಟ ಆಡೋಕೈತೆ ಅಂತ ಅವನೇ ಕೆಲಸ ಮಾಡ್ತಾನೆ.
ಹಾಂ.
ಹ್ಞೂ.
ನಡೀರಿ ಬಾ, ಎಲ್ಲ ಅವನೇ. ನೀನು ಅವ ಎಲ್ಲಿ ನೋಡಿ ನೋಡಿ, ನೋಡಿ ಆಂಧ್ರ ಆಟ ಹುಷಾರಾಗಿರ್ತಾರೆ.
ಹ್ಞೂ. ಹ್ಞೂ.
ಏನಪ್ಪ ಇದು ತಗೋ, ನೀ ಇಲ್ಲಿ ಬರ್ಬೋದು. ಅಡುಗೆ ಮಾಡಕ್ಕೆ ಬರ್ತಾ? ಅಡುಗೆ ಮಾಡಕ್ಕೆ ಬರ್ತಾನೆ. ಬೇರೆ ಏನು ಮಾಡ್ಬೇಡ. ಅಡುಗೆ ಮಾಡಕ್ಕೆ 3 ಜನ ಅವರೇ, ಸರಿಯಾಗಿ ಮಾಡ್ತಾರೆ, ತಿನ್ನೋಕ್ಕಾಗ್ತಾ ಇಲ್ಲ. ಪಾಪ ನನ್ನ ಮಕ್ಕಳು ಸೇರ್ಕೊಂಡಾರೆ, ಮೂರು ಹೊಡೋಗ್ತಾರಲ್ಲ, ಅಲ್ಲಿ ಬಂದು ಇದ್ಬಿಡು, ಆರಾಮ ಜೀವನ ಮಾಡ್ಕೊಂಡವು. ಸತ್ತಾಗಲೆಲ್ಲ ಉಣ್ತೀನಿ, ದೆವ್ವ ಬೇಡ.
ಹ್ಞೂ.
ನಾವು ದೆವ್ವಕ್ಕೆ ಎದುರಲ್ಲ, ನೀನು ದೆವ್ವ ಬೇಡ.
ದೇಹನೇ ದಾನ ಮಾಡಿದ್ದೀನಿ ಅಪ್ಪಾಜಿ.
ಹಾಂ,
ದೇಹ ದಾನ ಮಾಡಿದ್ದೀನಿ 10 ವರ್ಷ ಆಯ್ತು.
ದೇಹ ದಾನ ಮಾಡಿದೀಯಾ?
ಮನೇಲಿ ಯಾರು ಮಕ್ಕಳು ಗಂಡ ಸರಿ ನೋಡ್ಕೊಂಡಿಲ್ಲ, ಅವ್ರ ಕೈಲಿ ಮಣ್ಣು ಹಾಕ್ಸ್ಕ ನನ್ನ ತಾಯಿ ನನಗೆ ಅದೊಂದು ಆಸೆ ನೆರವೇರಿಸ್ಕೊಟ್ರೆ ಸಾಕಪ್ಪಾಜಿ.
ಮುಂದೆ ಬನ್ನಿ,
ಅವ್ರ ಮುಂದೆ ನಾನು ಸಾಯೋದು ಬೇಡ.
ನಿಮ್ಮ ಹೆಸರೇನು?
ವೀಣಾ ಅಪ್ಪಾಜಿ.
ತವ್ರ ಮನೆ ಅಂತ ನಾನು ಉಣ್ತೀನಿ, ಹೋಗಿ ತಲೆಗೆಡಿಸ್ಕೊಬೇಡ.
ಅಪ್ಪಾಜಿ ನನಗೆ ತವರು ಕೊಟ್ಟಿಲ್ಲ,
ಇಲ್ಲಿ ಎಲ್ಲಿ ತವ್ರ ಮನೆ ಅಂತ ನಾವು ಉಣ್ತೀವಿ, ಮಂಡಕ್ಕಿ ಕೊಡ್ತೀನಿ, ಉಣದು ನಾವು ಉಣ್ತೀವಿ.
ಹಂಗಾಗಿ ನಾನು ಬಾಯಿ ಬಿಟ್ಟು ಕೇಳೋದು ನಿಮ್ಮನ್ನು.
ತಂಗಿ ಇಲ್ಲಿ ಅಕ್ಕ, ನೀನು ಅಕ್ಕ ಯಾವ ಥರ ಬಾ, ಸತ್ತಾರ ಇಲ್ಲೇ ಉಂಡ್ಬಿಡು, ನಾನೇ ತಪ್ಪ ಕುಣ್ತೀನಿ. ದೇವ್ರಿಗೆ ಎದುರಲ್ಲ ನಾವು, ಕರೆಕ್ಟಪ್ಪ? ನಾವು ಎದುರದ ಮನ್ಸರಿಗೆ ಮಾತ್ರ ಬ್ಯಾಡ್ ಮೆಸೇಜ್ ಮಾಡ್ತಾರೆ ಅಂತ. ದೇವ್ಗಳಿಗೆ ದೇವ್ರಿಗೆಲ್ಲ ಎದುರದೇ ಇಲ್ಲ ನಾವು. ಏನಪ್ಪ, ದೇವ್ರ ಮನ್ಸರು ಮಾತ್ರ ಕೆಟ್ಟ ಮಕ್ಕಳು ಒಳಗೆ ಬಿಡಲ್ವಾ? ಇದೇ ಫಸ್ಟ್ ಬಂದೀನಿ, ಸ್ನಾನ ಮಾಡಿಲ್ಲ, ಬಗ್ಗೆ ಮಾಡೋ ಎದುರ್ತೀವಿ. ಬೇಕಾ ಬ್ಯಾಡ್ ಮೆಸೇಜ್ ಮಾಡ್ತಾರೆ ಅಂತ. ನೀನು ಸತ್ತ ನಿನ್ನ ಕೇಸ್ ಹಾಕಿದಂಗೆ ಇಲ್ಲಿ ಬಂದ್ಬಿಡು, ಇಲ್ಲೇ ಹೊರ ಇದ್ಬಿಡು. ನೀನು ಹೊಟ್ಟೆ ಊಟ ಮಾಡಿ, ನಮಗೆ ಹೊಟ್ಟೆ ಅನ್ನ ಹಾಕು. ಅಲ್ಲ ನಮ್ಮ ಮಮ್ಮಿ ಅಕ್ಕಿ ಮಾಡಿ, ನಮ್ಮ ಅಮ್ಮ ತಗೊಂಡು ಅಕ್ಕಿ ಮಾಡ್ಕೆ.
ನಿಂಬೆ ಎಣ್ಣೆ ಏನು?
ಹ್ಞೂ.
ನೀನು ಏನು ಮಾಡ್ಬೇಡ, ಇನ್ನೊಂದು ತೀರ್ಥ ಕುಡ್ದು ತೀರ್ಥ ಕೊಡಿ.
ಹೌದಾ?
ನೀನು ಫುಲ್ ಟೈಮ್ ನೋಡಿ ಅಕ್ಕ, ನೀನು ಯಾವ ಥರ ಬೈ ನೋಡಿ ಬಂದಿಲ್ಲೇ ಬಟ್ಟೆ ತಗೊಂಬಾ.
ಬನ್ನಿ ಬನ್ನಿ, ಮುಂದೆ ಬನ್ನಿ, ಬನ್ನಿ.
ಒಂದು ಸಣ್ಣ ರೂಮ್ ಐತಿ, ಉಳ್ಕೋ, ಬಾತ್ರೂಮ್ ಐತೆ ಅಲ್ಲೇ, ನಿಂಗೆ ಸಪ್ರೇಟ್ ಮಾಡಿ ಬರೋಣ.
ಹೋಗೋಣ.
ಬೀಗ ಹಾಕ್ಯಾ, ನಿಂದೆ ಮನೆ, ಯಾರು ಒಳಗೆ ಬಿಡ್ಕೋಬೇಡ. ಇನ್ನೊಬ್ಳು ಅಜ್ಜಿ ಅಜ್ಜ ಬಿಡಿದಾಳೆ ಬಜಾರಿ, ಅವಳು ಎದುರು ಬೇಡ, ಇಬ್ಬರು ಸೇರ್ಕೆ ಅಂತ ಹೋಗಿ.
ಹ್ಞೂ.
ಹ್ಞೂ, ನಿಂದೆ ಮನೆ, ಯಾವ ಥರ ಬಂದ್ಬಿಡು. ಕೈ ಇಲ್ಲ ಕಾಲಿಲ್ಲ ನೋಡಿಲಿ, ಕೆಲಸ ಮಾಡೆಲ್ಲ ಎಲ್ಲ ಸಾಕಿ ಸುಮಾರು ಹಾಕಿ ನಿನ್ನೂ ಸಾಕಿದ್ದೀನಿ. ಏನ ಹಾಂ, ಎಷ್ಟೋ ಮಕ್ಕಳು ಅನ್ನ ಸಮ ಕೊಡ್ತೀವಿ ತಂಗಿ, ನೆಮ್ಮದಿಗಿರು, ಹೊಟ್ಟೆ ಊಟ ಮಾಡು.
ಆಗ್ಬನ್ನಿ, ನೆಮ್ಮದಿಯಾಗಿರ್ಬೋದು.
ಅದೇ ಒಂದೇ ಒಂದು ಇಲ್ಲಿ ರೂಲ್ಸ್ ಏನು ಗೊತ್ತಾ? ಕಂಡರ ಬಗ್ಗೆ ಮಾತಾಡಬಾರ್ದು, ಕಂಡರ ಇರಬಾರ್ದು. ಎರಡು ಬಿಟ್ಟರೆ ಏನೈತೆ, ನಾವು ಕಂಡರ್ಷನ್ ಮಾಡಲ್ಲ ನಾವು.
ನನಗೆ ಅದು ಆಗದೇ ಇಲ್ಲ ಅಪ್ಪಾಜಿ.
ಕರೆಕ್ಟ್ ಅಣ್ಣ? ಬೇರೆ ಸುದ್ದಿ ಮಾತಾಡಬಾರ್ದು, ಬೇರೆ ಸುದ್ದಿ ಬೇರೆ ಬಗ್ಗೆ ನಮ್ಮ ಬಗ್ಗೆ ಬೇರೆ ಹೇಳ್ಬಾರ್ದು ಅಷ್ಟೇ, ಎರಡೇ ಕೆಲಸ. ಕರೆಕ್ಟ್ ಅಣ್ಣ?
ಬರ್ರಿ.
ನೀನು ಹೊರ್ತಿದ್ಯಾ? ಎಲ್ಲ ಎಲ್ಲಿ ಕೇಳೋಣ, ಮನೆ ಸಣ್ಣದು ಹೋಗು ಸುಮ್ಮನೆ ಅಲ್ವಾ?
ಎಲ್ಲ
ಈಗ 40 ಜನ ಇದೀವಿ ನಾವು, 18 ಜನ ನಾವೇ, 8 ರೂಮ್ ಇದೆ, ಎಲ್ಲೂ ಜಾಗನೇ ಇಲ್ಲ. ನಡಿ ಮನೆ ಮಕ್ಕಳಿಲ್ಲ, ಆದಷ್ಟು ಬೇಗ ಮಗು ಆಗ್ಬಿಡು.
ಮಕ್ಕಳೇ. ಇಲ್ಲ, ನೀವೇ ತೀರ್ಥ ಕುಡ್ಸಿದ್ರಿ, ಸೀರೆ ಕೊಟ್ಟಿದ್ರಿ, 2 ತಿಂಗಳಾಯಿತು ಅಬಾರ್ಷನ್ ಆಯಿತು.
ಆಗುತ್ತೆ ಹೋಗು, ಆದ್ರೆ ಬಿಡ್ತೀವಿ ನಾವು ಮತ್ತೆ ಒಳ್ಳೆ ವಾ ಇಂಥವ್ರಿಗೆ ಮಗು ಕೊಡವ, ಕಸ ಹೊಡಿತಾಳೆ. ಒಳ್ಳೆ ಮುತ್ತಂದ ಮಗು ಅಲ್ಲಿ ತಲೆಗೆಡಿಸ್ಬಿಡ್ತಾನೆ. ಮಗು ಆದ್ರೆ ಬಂದು ಮಾವ ಮಾವ ಅಂತ ಹೆಣ್ಮಗಾರ ನಮ್ಮ ಮನೆಗೆ ಕೊಡಂತ.
ಹೊಸ ಮನೆ ಕಟ್ಟ
ಎಲ್ಲಿ ಯಾವ ಊರು? ಹತ್ತಿ ನೋಡಿ, ಹೊಸ ಮನೆನಾ?
ಮನೆ ಕಟ್ಟೋದು ಮೋಲ್ಡ್ ಹಾಕಿದ್ದು.
ಕಟ್ಟಕ ಬರೋಣ ಮನೆಗೆ. ಹೆಣ್ಮಗು ಆದರೆ ಸೊಸೆ ಮಾಡ್ಕೊಂತ ನೋವು, ಎರಡು ಹೆಣ್ಮಕ್ಳವೆ. ನನ್ನ ಮಗು ಆಗಿಲ್ಲ ಅಂದ್ರೆ ಆ ಮಗು ಅಲ್ಲಿ ನೋಡೋವಾಗ ಅವ್ರು ತಿಪ್ಪಿ ನೋಡ್ತಾರೆ, ಅವನ ಮಗು ಮಾಡ್ಕೊಳಂತ ಹೋಗು. ಅದು ಕರೆಕ್ಟಣ್ಣ? ಹೆಣ್ಮಗು ಅಲ್ಲಿ ನಡಿ. ಕರೆಕ್ಟೇನಪ್ಪ? ಸರಿ ಹೇಳಿದ್ನಲ್ಲ, ಯಾಕೋ ಹೆಣ್ಮಗ ಅಂದಿದ್ದು ಮುಂದಕ್ಕೆ ನಿಂಗೆಲ್ಲ ಹೆಣ್ಣು ಸಿಗಲ್ಲ ಅಂತ. ನಡಿ ಹೋಗು, ಅಡ್ಡ ಬಾ.